ನಾಳೆ Chennai Super Kings ಅವರು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬರ್ತಾ ಇದ್ದಾರೆ. ಅದು 2 ವರ್ಷಗಳಾದ್ಮೇಲೆ. RCB ಮತ್ತು CSK ನಡುವೆ ರೈವಲ್ರಿ ತುಂಬ ವರ್ಷಗಳಿಂದ ನಡ್ಕೊಂಬಂದಿದೆ. ಹೀಗಾಗಿ ನಾಳೆ ನಡೆಯುವಂಥ ಪಂದ್ಯದ ಮೇಲೆ ಎಲ್ಲರ ಕಣ್ಣಿದೆ. ಇನ್ನು ನಾಳಿನ ಪಂದ್ಯದಲ್ಲಿ ಈ 5 ಜನ ಪ್ರಮುಖರಾಗಿರ್ತಾರೆ, ಅಂದರೆ ಕೀ ಆಟಗಾರರಾಗಿರ್ತಾರೆ. ಮೊದಲಿಗೆ Virat Kohli. Virat Kohli ಕಳೆದ ಮ್ಯಾಚಲ್ಲಿ ದೊಡ್ಡ ಸ್ಕೋರನ್ನು ಮಾಡೋಕ್ಕಾಗಲಿಲ್ಲ. ಆದರೆ ಅದರ ಹಿಂದಿನ ಮ್ಯಾಚಲ್ಲಿ ತಂಡದ ಎಲ್ಲ ಜವಾಬ್ದಾರಿಯನ್ನು ಒಬ್ಬರೇ ಹೊತ್ಕೊಂಡು ಕಡೆವರೆಗೂ ಆಟಾಡಿದ್ದಾರೆ. ಇನ್ನು ಚೆನ್ನೈ ವಿರುದ್ಧದ ಪಂದ್ಯದಲ್ಲಿ ಇರುವಂಥ ಸೀರಿಯಸ್ನೆಸ್ ಅವರಿಗೆ ಗೊತ್ತಾಗಿರುತ್ತೆ. ಹೀಗಾಗಿ ನಾಳಿನ ಪಂದ್ಯದಲ್ಲಿ ಅವರು ಆಡೋ ನಿರೀಕ್ಷೆ ಇದೆ. ಇನ್ನು ಎರಡನೇದಾಗಿ Ab de Villiers. Ab de Villiers ಈಗ ಒಳ್ಳೆ ಫಾರ್ಮನ್ನು ಕಂಡುಕೊಂಡಿದ್ದಾರೆ. ಕಳೆದ ಮ್ಯಾಚಲ್ಲಿ ಅವರು 39 ಬಾಲ್ಗೆ 90 ರನ್ನನ್ನು ಗಳಿಸಿದ್ದಾರೆ. ಡೆಲ್ಲಿ ವಿರುದ್ಧ ಗೆಲ್ಲೋದಕ್ಕೆ ಪ್ರಮುಖ ಕಾರಣ AB de Villiers. ಅವರು ಅದೇ ಫಾರ್ಮ್ನ ಮೇಂಟೈನ್ ಮಾಡಿದ್ರೆ CSK ವಿರುದ್ಧ ಕೂಡ ಒಬ್ಬ ಕೀ ಆಟಗಾರ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಇನ್ನು ಮೂರನೇದಾಗಿ ಶೇನ್ Watson. ಶೇನ್ Watson ಈ ಹಿಂದೆ RCB ಪರ ಆಡಿದ್ದಾರೆ. ಹೀಗಾಗಿ ಚಿನ್ನಸ್ವಾಮಿ ಸ್ಟೇಡಿಯಂ ಯಾವ ಥರ ಇದೆ ಹಾಗೂ ಇಲ್ಲಿನ ಬೌಲರ್ಸ್ ಯಾವ ಥರ ಬೌಲಿಂಗ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅವರಿಗೆ ಸ್ವಲ್ಪ ಐಡಿಯಾ ಇದೆ. ಅವರು ಕೂಡ ಈ ಸೀಸನಲ್ಲಿ ಈಗಾಗಲೇ ಒಂದು ಸೆಂಚುರಿಯನ್ನು ಗಳಿಸಿದ್ದಾರೆ. ಹೀಗಾಗಿ ನಾಳೆ ನಡೆಯುವಂಥ ಪಂದ್ಯದಲ್ಲಿ ಶೇನ್ Watson ಒಬ್ಬ ಕೀ ಆಟಗಾರ ಆಗಿರ್ತಾರೆ. ನನ್ನ ನಾಲ್ಕನೇದಾಗಿ ಸುರೇಶ್ Raina. ಸುರೇಶ್ Raina ಈ ಸೀಸನಲ್ಲಿ ಹೆಚ್ಚಾಗಿ ಸ್ಕೋರ್ ಮಾಡಿದ್ರು ಕೂಡ ಒಂದೇ ಮ್ಯಾಚಲ್ಲಿ ದೊಡ್ಡ ಇನ್ನಿಂಗ್ಸನ್ನು ಕೊಟ್ಟಿಲ್ಲ. ಇಂಜುರಿ ಕಾರಣ ಅವರು 2 ಮ್ಯಾಚ್ ಆಚೆ ಕೂತಿದ್ರು. ಇನ್ನು ಮತ್ತೆ ತಂಡಕ್ಕೆ ವಾಪಸ್ ಬಂದಿರುವಂಥ ಸುರೇಶ್ Raina ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಇದೆ. ಇನ್ನು ಕೊನೆಯದಾಗಿ ಯುಜ್ವೇಂದ್ರ Chahal. RCB ತಂಡದ ಸ್ಪಿನ್ ಬೌಲಿಂಗನ್ನು ಲೀಡ್ ಮಾಡ್ತಿರೋದು ಯುಜ್ವೇಂದ್ರ Chahal. ಇನ್ನು ಈ ಸೀಸನಲ್ಲಿ Chennai Super Kings ಅವರು ಸ್ಪಿನ್ಗೆ ಅಷ್ಟಾಗಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ. ಈಗಾಗಲೇ Chennai Super Kings ಅವರು ಈ ಸೀಸನಲ್ಲಿ 10 ವಿಕೆಟ್ಗಳನ್ನ ಸ್ಪಿನ್ನರ್ಸ್ಗೆ ಕೊಟ್ಟಿದ್ದಾರೆ. ಇನ್ನು ಬ್ಯಾಂಗ್ಳೂರ್ ಪಿಚ್ ಕೂಡ ಸ್ಪಿನ್ನರ್ಸ್ಗೆ ಸಪೋರ್ಟ್ ಮಾಡುತ್ತೆ. ಹೀಗಾಗಿ ನಾಳೆ ನಡೆಯುವಂಥ ಪಂದ್ಯದಲ್ಲಿ CSK ಅವ್ರನ್ನ ಒಂದು ಕಡಿಮೆ ಟೋಟಲ್ಗೆ ಆಲ್ಔಟ್ ಮಾಡಬೇಕು ಅಥವಾ ಕಂಟ್ರೋಲ್ ಮಾಡಬೇಕು ಅಂದರೆ ಯುಜ್ವೇಂದ್ರ Chahal ಅವರು ಕ್ಲಿಕ್ ಆಗಲೇಬೇಕು.